ಕಾರ್ಯಕ್ರಮದೊಳಗೆ ಇವರು ನಿರ್ಣಯ ಕೊಡ್ತಕ್ಕಂತ ದಿವ್ಯ ಜ್ಞಾನ ಪಂಡಿತರು ವಿಷಯ ಪ್ರತಿಪಾದನೆ ಮಾಡ್ಯಾರ.
ಏನ್ ಮಾಡ್ಯಾರಿ?
ನೀವೆಲ್ಲ ಕೇಳಿ. ಭಂಡಾರ ಪಾಲ್ ಹಿಡಿದು ಭಂಡಾರ ಯಾವಾಗ ಹುಟ್ಟಿತು,
ಎಲ್ಲಿ ಹುಡ್ತು,
ಹ್ಯಾಂಗ ಹುಟ್ಟಿತು,
ಹೌದು
ಅನ್ನೋ ವಿಷಯ ಮುಂದೆ ಹೇಳ್ಯಾರ. ಅನಂತ ಯುಗದಾಗ ನೀರು ನಿರಂಕಾರದಾಗ,
ಹೌದು,
ಅಲ್ಲಿ
ಆದಿ ಬಸವಣ್ಣನ
ಯಾನೇ ಇಲ್ಲ, ನೀರು ನಿರಂಕಾರ.
ಹೌದು,
ವಿಷಯ ಲಕ್ಷ ಇಡ್ರ,
ವಿಷಯ ಮಾತ
ಯಾರೂ ಇಲ್ಲ, ನೀರು ನಿರಂಕಾರದೊಳಗ ಸ್ವಯಂ ಸ್ವಯಂ ಅಂತಕ್ಕಂಥ ಆ ಧ್ವನಿ ಬರ್ತದ ಒಂದು ಅನಂತ ಯೋಗದಾಗ.
ಹೌದು,
ಅಲ್ಲಿ ಯಾರೂ ಇಲ್ಲ. ಸೃಷ್ಟಿ ಉತ್ಪತ್ತಿ ಯಾವಾಗಾಯ್ತು?
ಹಾ,
ನಂದೇಶ್ವರದಿಂದ ಭಂಡಾರ ಅರಿಶಿಣ ಹುಟ್ಟ್ಯದ ಅಂತ ಹೇಳ್ಯಾರ ಅವ್ರು.
ಕೋಡಿನಿಂದ ಹುಟ್ಟ್ಯಾದ ಅಂದಾರ.
ಕೋಡಿನಿಂದ ಹುಟ್ಟ್ಯದ ಮತ್ತು ಅನಂತ ಯೋಗದ ಹುಟ್ಟ್ಯದ ನೀರ್ ನಿರಂಕಾರದ.
ಹೌದು,
ಸೊಮ್ಮ ಕುದುರೆ ಹತ್ಯಾದ ನಮ್ಮ ಕುಸ್ತಿ ಹತ್ತಲಿ. ಸೊಮ್ಮ ನೀವು ಕಾಟ ಹಿಡ್ರಿ,
ನಾವಿದ್ದವು ತಯಾರ ಅದಕ್ಕ.
ಈಗ ಡಾವಿಗೆ ಡಾವಿ ಹತ್ತದ, ಈಗ ಹತ್ಯಾದ ಕುಸ್ತಿ ಈಗ ಬಿರ್ಸಿಲಿ. ಹಾ, ನೀವು ಕಾಸುಗೋರಿ.
ಇದು ಶಾಣ್ಯವ್ರ ಮಾತ.
ಹಾ, ಕಡ್ಡಿ ಕೊರದು ದೀಪ ಹಚ್ಚಬೇಕು, ಖರೆ ಬೆಂಕಿ ಹಚ್ಚಬಾರದು.
ಹೌದು,
ಆತ್ಮೀಯ ಬಂಧುಗಳೇ, ಅರಿಶಿಣ ಮತ್ತು ಭಂಡಾರ.
ಹಾ,
ಅರಿಶಿಣವ್ರೆ ಒಂದ್ ಹೇಳ್ರಿ, ಭಂಡಾರ ಒಂದ್ ಹೇಳ್ರಿ,
ಫರಕದ ಆಟ ಒಳಗ.
ಮತ್ತು ಒಂದು ಪುರಾಣ ಹಿಂಗ್ ಹೇಳ್ತದ.
ಏನ್ ಹೇಳ್ತದ್ರಿ ಗೌಡ್ರ?
ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಇವರು ಮೂರು ಮಂದಿಯಿಂದ ಲಕ್ಷ್ಮೀ ಪಾರ್ವತಿ ಸರಸ್ವತಿಯಿಂದ ಮೂರು ವಸ್ತುಗಳು ಹುಟ್ಟ್ಯಾವತ್ತೇಳಿ ಹಿಂಗಾನು ಹೇಳ್ತಾವ ಪುರಾಣಗಳು. ಭಂಡಾರ, ಕುಂಕುಮ, ಸಿಂಧೂರು, ತಿಲಕ.
ಹೌದು,
ಅಯ್ಯೋ, ಅವ್ರದಿಂದ ಹುಟ್ಟ್ಯಾವ ಅಂತ ಹೇಳ್ತಾರ, ಮತ್ತು ನೀವು ನಂದೇಶ್ವರನಿಂದ ಭಂಡಾರ ಹುಟ್ಟ್ಯಾದ, ಅರಿಶಿಣ ಮತ್ತು ಭಂಡಾರ ಹುಟ್ಟ್ಯಾವ ನೀವು ಹೇಳ್ತೀರಿ.
ಹೌದು.
ಈಗ ನೋಡಕ್ಕ ಕುಂಕುಮಕೇಶ್ವರ ಪರ್ವತದ ಮ್ಯಾಲ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಹೋದ ಬಳಿಕ ಏನು ಲಕ್ಷ್ಮೀ ತನ್ನ ಕೈಲಿ ಆ ಪರ್ವತದ ಮ್ಯಾಲಿಂದು ಒಂದು ಸ್ವಲ್ಪ ಮಣ್ಣು ತಗೊಂಡಾಗ ಕುಂಕುಮ ಆಗ್ಯದ ಅಂತ ಹೇಳಿ ಕುಂಕುಮಕೇಶ್ವರ ಪರ್ವತ ಅಂತ ಹೇಳಿ ಹಿಂಗನೂ ಆದ. ಲಕ್ಷ್ಮೀದಿಂದ ಪಾರ್ವತಿ ಹಚ್ಚಿರ್ತಕ್ಕಂಥ ಸಮಯದೊಳಗ ಕುಂಕುಮ ಆಯ್ತು. ಸರಸ್ವತಿ ಲಕ್ಷ್ಮೀಗೆ ಹಚ್ಚುವಂತ ಸಮಯದೊಳಗ ಭಂಡಾರ ಆಯ್ತು. ಮತ್ತೆ ಸಿಂಧೂರ ತಿಲಕ ಹಿಂಗಾಯ್ತು. ಮೂರು ವಸ್ತುಗಳು ಒಮ್ಮೆ ಉತ್ಪತ್ತಿ ಆಗ್ಯಾವ ಅಂತ ಹೇಳಿ ಹಿಂಗದ. ಮತ್ತೆ ಬಸವಣ್ಣನ ನಂದೇಶ್ವರನ ಆದಿ ಕಾಲದೊಳಗ
ಆದಿ ಕಾಲದೊಳಗ